ವಕ್ಫ್ ತಿದ್ದುಪಡಿ ಹಾಗೂ ಬೆಂಬಲ ಬೆಲೆ ಘೋಷಿಸುವಂತೆ ಒತ್ತಾಯ. ರಾಜ್ಯದಲ್ಲಿ ವಕ್ಫ್ ಹೆಸರಿನಲ್ಲಿ ಜನರ ಹಾಗೂ ಮಠಾಧೀಶರ ಆಸ್ತಿಯ ಮೇಲೆ ಕಣ್ಣು ಹಾಕಿರುವುದು ಖಂಡನೀಯ. ಇದಕ್ಕೆ ಸರ್ಕಾರವೇ ಹೊಣೆಯಾಗಿದೆ. ಕೂಡಲೇ ವಕ್ಫ್ ಕಾಯ್ದೆಯನ್ನು ತಿದ್ದುಪಡಿ ಮಾಡಿ ಜನಸಾಮಾನ್ಯರ ಮಠ ಮಾನ್ಯಗಳ ಆಸ್ತಿಯನ್ನು ಕೈಬಿಡಬೇಕು ಹಾಗೂ ಚಳಿಗಾಲದ ಅಧಿವೇಶನದಲ್ಲಿ ರೈತರಿಗೆ ಬೆಂಬಲ ಬೆಲೆ ಘೋಷಿಸಬೇಕೆಂದು ಕರ್ನಾಟಕ ರೈತ ಸೇನೆ ಉಪಾಧ್ಯಕ್ಷ ಶಿವಲಿಂಗಪ್ಪ ಭೋಪಳಾಪುರ್ ಆಗ್ರಹಿಸಿದರು. ಗದಗ ಜಿಲ್ಲೆಯ ರೋಣಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ರೈತ ಸೇನೆ ವತಿಯಿಂದ ವಕ್ಫ್ ಕಾಯ್ದೆ ತಿದ್ದುಪಡಿ ಹಾಗೂ ಬೆಂಬಲ ಬೆಲೆ ಘೋಷಣೆ ಮಾಡುವಂತೆ ಒತ್ತಾಯಿಸಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ರಾಜ್ಯದಲ್ಲಿ ರೈತ ಸಂಘಟನೆಗಳು ಸೇರಿ ಅನೇಕರು ವಕ್ಫ್ ವಿರುದ್ಧವಾಗಿ ಪ್ರತಿಭಟನೆಗಳು ನಡೆದಿವೆ. ರಾಜ್ಯದಲ್ಲಿ ವಕಜ ಜನಸಾಮಾನ್ಯರ ಆಸ್ತಿಯಲ್ಲೂ ವಕ್ಫ್ ಎಂದು ಹೆಸರು ಕಾಣುತ್ತಿರುವುದು ಜನರಲ್ಲಿ ಆತಂಕ ಸೃಷ್ಟಿ ಮಾಡುತ್ತಿದೆ. ಹಾಗಾಗಿ ವಕ್ಫ್ ಕಾಯ್ದೆಯನ್ನು ತಿದ್ದುಪಡಿ ಮಾಡಬೇಕು ಎಂದರು.
ಕೂಡ ರಚನೆ ಆಗಬೇಕು. ಇದು ಕೂಡ ಬೇಜವಾಬ್ದಾರಿತನ. ಈಗ ನೋಡಿ, ಸರ್ಕಾರ ತಾರತಮ್ಯ ನೋಡ್ರಿ, ಸರ್ಕಾರಿ ನೌಕರಿ ವೇತನ ಸಹಿತ ರಜೆಯನ್ನು ಘೋಷಣೆ ಮಾಡ್ತಾರೆ. ನಮ್ಗೆ ಆ ತರ ಯಾವುದೇ ಬೇಕಾಗಿಲ್ಲ, ನಮ್ಮ ಪರಿಶ್ರಮಕ್ಕೆ ತಕ್ಕ ಬೆಲೆಯನ್ನು ಕೊಡಿ ಅಂತ ನಾವು ಕೇಳ್ತಾ ಇದ್ವಿ. ಅದು ಈಗ ಸಂಸತ್ತಿನಲ್ಲಿ ಅಧಿವೇಶನ ನಡೆದಿದೆ, ಅದು ಈಗ ಚರ್ಚೆಗೆ ಬರಬೇಕು ಅಂತ ಹೇಳ್ತೀನಿ. ಇವತ್ತು ಯಾವ ವಕ್ಫ್ ಬೋರ್ಡ್ ಸಲುವಾಗಿ ಯಾರು ಇವತ್ತು ಬೀದಿಗಿಳಿದು ಹೋರಾಟ ಮಾಡ್ತಾರೆ ಅವ್ರು ಇವತ್ತು ಮಾತಾಡ್ಬೇಕು. ಅದನ್ನ ವೇತನ ಆಯೋಗವನ್ನು, ಇದು ಕನಿಷ್ಠ ಬೆಂಬಲ ಬೆಲೆಯನ್ನು ನಾವು ರೈತರಿಗೆ ಕೊಡ್ತೀವಿ ಅಂತ ಒಂದು ಭರವಸೆಯನ್ನು ಕೊಡಬೇಕು ಮತ್ತು ಅದು ಒಂದು ಒಂದು ಧೈರ್ಯವನ್ನು ತುಂಬಬೇಕಂತ ನಾವಿಲ್ಲಿ ಹೇಳ್ತೀವಿ. ಅದಕ್ಕೆ ಇವತ್ತು ನೀವು ವಕ್ಫ್ ಅನ್ನೋ ಹೆಸರು ಅದನ್ನ ಹಿಂದೆ ಬೆನ್ನತ್ತಬೇಡಿ. ರೈತರಿಗೆ ನಿಜವಾಗಿ ಕಾಳಜಿ ಇದ್ರೆ ರೈತರ ಪರವಾಗಿ ಒಂದು ಈ ಭರವಸೆಯನ್ನು ಕೊಡಬೇಕು. ಕನಿಷ್ಠ ಬೆಂಬಲ ಬೆಲೆ ಮತ್ತು ವಕ್ಫ್ ಅನ್ನೋ ಕಾಯ್ದೆಯನ್ನು ಇವತ್ತು ಪತ್ರಿಕಾಗೋಷ್ಠಿ ಮಾಡುವ ಉದ್ದೇಶ ಅದೇ. ಈ ವಕ್ಫ್ ಬೋರ್ಡಿನ ನೀವು ಬೀದಿಗಿಳಿದು ಹೋರಾಟ ಮಾಡುವ ಬದಲಾಗಿ ನಾಳಿನ ಚಳಿಗಾಲದ ಅಧಿವೇಶನ ಇದೆ ಇದೇ ತಿಂಗಳಲ್ಲಿ, ನೀವು ಇದನ್ನು ಕಾನೂನು ತಿದ್ದುಪಡಿ ಮಾಡುವ ಮುಖಾಂತರ ರೈತರಿಗೆ ಒಂದು ರೈತರಿಗೊಂದು ಗೌರವ, ರೈತರಿಗೊಂದು ಭರವಸೆಯನ್ನು ಕೊಡಬೇಕಂತ ನಾವು ಇಲ್ಲಿ ಮುಂದಿನ ದಿನ ಮತ್ತೆ ನಾವು ಬೀದಿಗೆ ಬರದೆ ಹಾಗೆ, ಯಾಕಂದ್ರೆ ಎಪ್ಪತ್ತೆಂಟು ವರ್ಷದಿಂದ ನೀವು ಆ ಕಾನೂನು ಇಟ್ಟುಕೊಂಡು ಕೂತ್ಕೊಳ್ಳಿ ಕೂತ್ಕೊಂಡಿದ್ದು ಸಹಿತ ಅದು ಬೇಜವಾಬ್ದಾರಿತನ ಅಂತ ಇಲ್ಲಿ ಸ್ಪಷ್ಟವಾಗಿ ಹೇಳ್ಬೋದು. ದಯವಿಟ್ಟು ಇನ್ನು ಆಮೇಲೆ ಇದೇ ಬಿಜೆಪಿ ಸಂಸ್ಕೃತಿ ಸಂಸ್ಕಾರ ಬಗ್ಗೆ ಕೂಡ ನಾವು ಧ್ವನಿ ಎತ್ತಬೇಕಾಗುತ್ತೆ. ಯಾಕಂದ್ರೆ ಅವರು ರಾಜಕೀಯ ಪಕ್ಷದವ್ರು ಹೇಳ್ತಾರ ಸನಾತನ ಧರ್ಮ, ಹಿಂದುತ್ವ, ಸಂಸ್ಕೃತಿ, ಸಂಸ್ಕಾರ ಅಂತ. ಇದು ಸತ್ಯನಾ ಅಥವಾ ಕೋರ್ಟ್ನ ಸ್ಟೇ ತಗೊಂಡು ಕದ್ದು ಮುಚ್ಚಿ ಬದುಕ್ತಾ ಇದ್ದಾರೆ, ಇದು ಸತ್ಯ ಅನ್ನೋದು ಕೂಡ ನಮ್ಗೆ ರೈತರು ತಿಳಿಸ್ಬೇಕು. ಯಾಕೆ ಉಳಿದ ಸಂಘಟನೆಯವ್ರು ಯಾರು ಇದನ್ನು ಧ್ವನಿ ಎತ್ತಾ ಇಲ್ಲ, ಇದು ಯಾವ ಸತ್ಯ ಅನ್ನೋದು ಕೂಡ ದಯವಿಟ್ಟು ಹೇಳ್ಬೇಕು. ಇದು ಯಾಕಂದ್ರೆ ಇದು ಈ ರೀತಿ ನಡ್ಕೊಳ್ಳೋದು ಏನಿದೆ, ಇದು ಸ್ವಲ್ಪ ಸಮಾಜಿಕ ಸಂಸ್ಕೃತಿ ಸಂಸ್ಕಾರಕ್ಕೆ ಧಕ್ಕೆ ಬರುವಂಥದ್ದು ಅಂತ ನಾನು ಸ್ಪಷ್ಟವಾಗಿ ಹೇಳ್ತೇನೆ. Thank you. ಹೋರಾಟ ಮತ್ತು ಮನವಿ ಕೊಡುವುದು ಅಥವಾ ಪ್ರತಿಭಟನೆ ವಕ್ಫ್ ಬೋರ್ಡ್ ಸಲುವಾಗಿ ನನಗಿರೋ ಮಾಹಿತಿ ಪ್ರಕಾರ ವಕ್ಫ್ ಬೋರ್ಡ್ ಹಿಂದೆ ಬ್ರಿಟಿಷ್ ಸರ್ಕಾರ ಬಿಟ್ಟು ಹೋದಂಥದ್ದು. ಇದು ಎಪ್ಪತ್ತೆಂಟು ವರ್ಷಗಳ ಹಿಂದೆ ಬ್ರಿಟಿಷ್ ಅವರ ಉದ್ದೇಶನ ನಮ್ಮ ನಮ್ಮಲ್ಲಿ ಗುಂಪುಗಾರಿಕೆ ಮಾಡೋದು, ಭೇದ ಭಾವನೆಯನ್ನು ಮಾಡೋದಾಗಿತ್ತು. ಅದಕ್ಕೆ ಅವರು ಹಿಂದೂ ಮತ್ತು ಮುಸಲ್ಮಾನ ಅನ್ನೋದನ್ನು ಬಿಟ್ಟು ಅದನ್ನು ಆ ಕ್ರಿಯೆಯನ್ನು ವಕ್ಫ್ ಬೋರ್ಡಿಗೆ ಹೆಚ್ಚಿನ ಒಂದು ಅಧಿಕಾರವನ್ನು ಕೊಟ್ಟಿದ್ದು. ಮತ್ತು ಇದು ವಕ್ಫ್ ಬೋರ್ಡ್ ನಾವು ರೈತರು ಇರ್ಬೋದು ಅಥವಾ ಮಠಾಧೀಶರು ಇರ್ಬೋದು, ಈಗ ನಾವು ಬೀದಿಗೆ ಬಂದಿದ್ದೀವಿ ಅಂದರೆ ಅದು ಸರ್ಕಾರದ ಒಂದು ಆಡಳಿತ ನೀತಿಯ ಒಂದು ಬೇಜವಾಬ್ದಾರಿತನ ಅಂತ ಇಲ್ಲಿ ಸ್ಪಷ್ಟವಾಗಿ ಹೇಳ್ಬೋದು. ಸಮರ್ಥ ನಾಯಕತ್ವ ಇದ್ದಾಗ ಸಶಕ್ತ ಭಾರತ ಆಗ್ಲಿಕ್ಕೆ ಸಾಧ್ಯ ಅಂತ ಹೇಳ್ತಾರೆ. ಅದಕ್ಕೆ ಸಮರ್ಥದ ನಾಯಕತ್ವದ ಕೊರತೆ ಕೂಡ ಇಲ್ಲಿ ಕಾಣ್ತಾ ಇದೆ. ಮತ್ತು ಇವತ್ತು ಇವತ್ತೇನು ಯಾರು ಬೀದಿಗಿಳಿದು ರಾಜಕಾರಣಿಗಳು ಹೋರಾಟ ಮಾಡ್ತಾ ಇದ್ದಾರೆ, ಅವ್ರಿಗೆ ನಿಜವಾಗ್ಲೂ ಕಾಳಜಿ ಇದ್ರೆ ಬರೀ ವಕ್ಫ್ ಅನ್ನೋದಕ್ಕಿಂತ ನಾವು ಈಗಾಗಲೇ ಮೊನ್ನೆ ಶೋಭಾ ಕರಂದ್ಲಾಜೆ ಅವರು ಬಿಜಾಪುರಕ್ಕೆ ಹೋಗಿದ್ರು. ಅಲ್ಲಿ ಅದರ ವಕ್ಫ್ ಅನ್ನೋ ಹೆಸರಿಗೆ ಅವ್ರಿಗೆ ಆಕರ್ಷಣೆ ಇದೆ ವಿನಃ ರೈತರ ನಿಜವಾದ ಕಾಳಜಿ ಇಲ್ಲ, ಹೊಳ್ಳಿಗೆ ಅವ್ರದ್ದು ಏನು ಸುದ್ದಿ ಇಲ್ಲ. ಮತ್ತೆ ಇದು ನರೇಂದ್ರ ಮೋದಿ ಅವರ ಕಿವಿ ಮುಟ್ಟುತ್ತೆ, ಯಾವುದು ಗಣೇಶ ಮೂರ್ತಿ ಪೊಲೀಸ್ ಜೀಪ್ನಲ್ಲಿ ಹೋಗಿದ್ದು. ಆದ್ರೆ ನಾವು ಆರು ವರ್ಷದಿಂದ ಮಹದಾಯಿ ನೀರಿಗಾಗಿ ಪರಿಸರ ಮತ್ತು ಅರಣ್ಯ ಇಲಾಖೆಯ ಪರವಾನಗಿಯನ್ನು ಕೊಡಿದ್ದು, ಇದು ಮಾತ್ರ ಅದು ಕೇಂದ್ರ ಸರ್ಕಾರಕ್ಕೆ ಮುಟ್ತಾ ಇಲ್ಲ. ಇದು ತಾರತಮ್ಯದ ಒಂದು ನೀತಿ ಅಂತ ಹೇಳ್ಬೋದು. ಇನ್ನು ಮತ್ತೇನು ಕನಿಷ್ಠ ಬೆಂಬಲ ಬೆಲೆ ಬೇಕಾಗಿದೆ. ಇಪ್ಪತ್ತು ವರ್ಷಗಳಿಂದ ಎಂ ಎಸ್ ಸ್ವಾಮಿನಾಥನ್ ಆಯೋಗದ ವರದಿ ಕೂಡ ಕೇಂದ್ರ ಸರ್ಕಾರಕ್ಕೆ ಹೋಗಿದೆ. ಅದು ಆಗಲಿ, ಅದು ಏನು ಕೊಡಬೇಕು ಅನ್ನೋದು ಈಗ ಕೇಂದ್ರ ಸರ್ಕಾರದಲ್ಲಿ ವೇತನ ಆಯೋಗ ಒಂದು ರಚನೆ ಆಗುತ್ತೆ, ಆದರೆ ರೈತರ ಪರವಾಗಿ ಒಂದು ಕನಿಷ್ಠ ಬೆಂಬಲ ಬೆಲೆ ರಚನೆ ಆಗದೇ ಇರೋದು ಕೂಡ ಇದು ಒಂದು ಕೇಂದ್ರ ಸರ್ಕಾರದ ಒಂದು ಬೇಜವಾಬ್ದಾರಿತನ ಮತ್ತು ರೈತರ ಬಗ್ಗೆ ನಿಷ್ಕಾಳಜಿತನವನ್ನು ತೋರಿಸುತ್ತೆ ಅಂತ ನಾವು ಸ್ಪಷ್ಟವಾಗಿ ಹೇಳ್ತೀವಿ. ನಾವು ನಿಜವಾಗಿ ಕೇಳ್ತಾ ಇರೋದೇ, ನಾವು ಕೇಳ್ತಾ.